ಸಮಸ್ತ ದೇಶದ ನಾರೀಮಣಿಯರಿಗೆ, ಅಮ್ಮಂದಿರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳೊಂದಿಗೆ, ಗೃಹಿಣಿಯಿಂದ ದೇಶ ಆಳುವ ದೆಹಲಿಯ ಸಂಸತ್ ಭವನದವರೆಗೆ ಇವತ್ತು ಮಹಿಳೆಯರ ಸಾಧನೆ ಹೆಚ್ಚಾಗ್ತದೆ. ಶಿಕ್ಷಣ ಕ್ಷೇತ್ರ ಇರ್ಬೋದು, ಯಾವ ಕ್ಷೇತ್ರದಲ್ಲೂ ನೋಡು ಸಹ ಮಹಿಳೆಯರ ಇವತ್ತು ಮುಂದೆ ಬರ್ತಾ ಇದ್ದಾರೆ. ಇವತ್ತು ಕಾರ್ಮಿಕರಂತೆ ಕಾರ್ಖಾನೆಗಳಲ್ಲೂ ಸಹ ತನ್ನ ಸ್ವಾಭಿಮಾನದ ಬದುಕಿಗಾಗಿ, ತನ್ನ ಕುಟುಂಬದ ನಿರ್ವಹಣೆಗಾಗಿ ಕಾರ್ಖಾನೆಗಳು ರಾತ್ರಿ ವೇಳೆಯೂ ಸಹ ದುಡಿತಾ ಇದ್ದಾರೆ. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾತ್ರ ಮಹಿಳೆಯರನ್ನು ಇವತ್ತು ಕಡೆಗಣಿಸ್ತಾ ಇದ್ದಾರೆ. ಯಾಕಂದರೆ ನಮಗೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರು ಏನು ಇವತ್ತು ಹೇಳಿದ್ದಾರೆ, ಇವು ಒಂಟಿ ಮಹಿಳೆ ಮಧ್ಯರಾತ್ರಿಯಲ್ಲಿ ಓಡಾಡಿದರೆ ನಮಗೆ ನಿಜವಾದ ಸ್ವತಂತ್ರ ಬಂತು ಅಂತೇಳಿ ಅವರ ಹೇಳಿದ ಮಾತು ಇನ್ನೂ ನಿಜವಾಗಲಿಲ್ಲ. ಯಾಕಂದರೆ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷ, ಗಂಟೆ ಒಂದು ಅತ್ಯಾಚಾರ, ಕೊಲೆ, ಬ ಏನು ದೌರ್ಜನ್ಯ ನಡೀತಾನೇ ಇದೆ. ವರದಕ್ಷಿಣೆ ಕಿರುಕುಳ. ಮಹಿಳೆಯರನ್ನು ಇವತ್ತು ಮಹಿಳೆಯರು ಹುಟ್ಟಿದ್ದಾರೆ ಅಂದರೆ, ಹೆಣ್ಣು ಮಗು ಮುಟ್ತಾರೆ ಅಂದರೆ ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ. ಆ ಒಂದು ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಒಂದು ಮಹಿಳೆಯರ ಒಂದು ಭ್ರೂಣ ಹತ್ಯೆ ಏನು ಮಾಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಆ ಭ್ರೂಣ ಹತ್ಯೆ ಮಾಡೋರ್ಗ ವಂಶ ಸಂಪೂರ್ಣವಾಗಿ ನಶಿಸಿ ಹೋಗ್ಬಿಡ್ತದೆ, ಅವರ ಕೈ ಕಾಲು ಬಿದ್ದೋಗ್ತದೆ. ಯಾಕಂದರೆ ಹೆಣ್ಣು ಇಲ್ಲದ ದೇಶವನ್ನು ನೀವು ಊಹೆ ಮಾಡ್ಕೊಳ್ಳಿ, ಒಂದು ಕುಟುಂಬನ ಊಹೆ ಮಾಡ್ಕೊಳ್ಳಿ. ಒಬ್ಬ ತಾಯಿ ಹತ್ತು ಜನ ಮಕ್ಕಳೆತ್ತರೂ ಎತ್ತರೂ ಸಹ ಆ ಮಕ್ಕಳನ್ನು ಸಾಕಿ ಸಲುಕ್ತಾರೆ. ಅಂತಹ ನಮ್ಮ ನಾರ ನಾರಿಮಣಿಯರ ಮಹಿಳಾ ದಿನದ ಶುಭಾಶಯಗಳಂತೆಯೇ ಅಂತಾರಾಷ್ಟ್ರೀಯ ಮಹಿಳಾ ದಿನ ಶುಭಾಶಯಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಸಲ್ಲಿಸುವ ಮುಖಾಂತರ ಅವರ ಪಾದಕ್ಕೆ ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಮಹಿಳೆಯರಿಲ್ಲದೆ ನಾವು ದೇಶನ ಊಹೆ ಮಾಡಿಕೊಳ್ಳೋದೇ ಆಗ್ತಾ ಇಲ್ಲ. ಅಂದಿನ ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ ಇತ್ತು. ಪತಿ ಸತ್ತೋದ್ರೆ ಏನು ಸತಿನೂ ಸಹ ಬೆಂಕಿಗಾರೋದು, ನದಿಗಾರೋದು ಅಂದರು. ಆದರೆ ಅದು ಕಾಲ ಬದಲಾವಣೆ ಆಗಿದೆ. ಇವತ್ತು ಯಾವ ಕ್ಷೇತ್ರದಲ್ಲೂ ಸಹ ಅವರು ಸಾಧನೆ ಕೈತಾ ಇದ್ದಾರೆ. ಇವತ್ತು ಚಂದ್ರಲೋಕಕ್ಕಿರ್ಬೋದು, ಯಾವುದೇ ಇರೋ ಆ ವೃಕ್ಷಮಾತೆ ಇರ್ಬೋದು, ಯಾವುದಲ್ಲೇ ನೋಡ್ಕೊಳ್ಳಿ, ಇವತ್ತು ಮಹಿಳೆಯರು ಮುಂದಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳಿಗಂದೇ ಇವತ್ತು ಸಾಧನೆ ಮಾಡಿರುವ ಮಹಿಳೆಯರ ಆದರ್ಶವನ್ನು ಇಂದಿನ ಮಹಿಳೆಯರು ಅಳವಡಿಸಿಕೊಳ್ಳುವ ಜೊತೆಗೆ ಧೈರ್ಯವಾಗಿ ಇವತ್ತು ಯಾವುದೇ ಸಮಸ್ಯೆ ಬಂದರೂ ಮುನ್ನುಗ್ಗಬೇಕು. ಇಂದು ಮತ್ತೊಮ್ಮೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮಹಿಳೆಯರ ಮೇಲೆ ನಡೆಯುವಂತಹ ದೌರ್ಜನ್ಯಗಳಿಗೆ ಮಹಿಳಾ ದಿನಾಚರಣೆ ಎಂದು ಪ್ರಬಲವಾದ ಕಾನೂನು ಜಾರಿ ಮಾಡಬೇಕೆಂದು ಮಾನ್ಯ ಪ್ರಧಾನಮಂತ್ರಿಗಳನ್ನು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡುವ ಜೊತೆಗೆ ಸಮಸ್ತ ನಾರೀಮಣಿಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.